ಕಾಳಮ್ಮ, ಚೆನ್ನಾಗಿದೀಯಾ? ಕಾಳವ, ಕೊಡು ಕಾಸ. ಯಾವ ಕಾಸು ಮಗ? ಯಾವ ಕಾಸು ಅಂತಿದ್ದೀರಿ? ಅಂಗಡಿ ಕಾಸು ಕೊಟ್ನಲ್ಲ ಅದ್ನ. ಅಯ್ಯ, ಕೊಟ್ಟನ್ ಸುಮ್ನಿರು, ಏನ್ ತಿನ್ಕೋಬೋದನ? ಏನೋ ಹಬ್ಳ ತಿಂತಿದ್ನ? ಸರಿ ಅದೊಳ್ ಬಿಡು. ಏನೋ ಮನೆಗೆ ಬಂದವ್ರೆ ಅವ್ರಿಗೆ ಅಚ್ಚುಕಟ್ಟಾಗಿ ಉಣ್ಣಕ್ಕೆ ಇಕ್ಬೇಕು, ತಿನ್ನಕ್ಕೆ ಇಕ್ಬೇಕು ಅಂತ ನಾನು ಅಷ್ಟೊಂದು ಸಾಮಾನು ತಕ ಬಂದ್ರೆ ನೋಡು ಹೆಂಗಂತ ಇದ್ದಿ. ಇವತ್ತಿನ ಕಾಲದಲ್ಲಿ ನಿಯತ್ತು ಬೇರೆನೇ ಇಲ್ಲ ಕಣಾತು. ಹಂಗಲ್ಲ ಕಣ್ಕಳವ, ನಾನು ಚೀಟಿ ಕಟ್ಬೇಕು ಅದಕ್ಕೆ ಕೇಳಿದ್ದು, ಇಲ್ಲಾಂದ್ರೆ ಕೇಳ್ತಿದ್ನಾ? ಅಲ್ಲ ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದೀಯೇ. ಬೀದಿಲ್ ಬಿದ್ದಿರೋರ್ನ ಅದೇನೋ ಮನೆ ಒಳಗೆ ಕರ್ಕೊಂಡ್ಬಂದು ಕುಣ್ಸ್ಕೊಂಡ್ರೆ ಹಂಗೆ ಮತ್ತೆ ಏನ್ ತಂದಿರೋದನ್ನ ನಾನೇ ಒಬ್ಳೆ ತಿಂದನ? ಹಿಂಗ ಆಡ್ತೀಯಲ್ಲ ನೀನು? ನೀವು ಅವ್ವ ಮಕ್ಕಳೆಲ್ಲ ಉಣ್ಣಕ್ಕಿಲ್ಲ ನೋಡು, ಯಾರು ಒಳಕ್ ಮಾಡಿದ್ ನಾನು ಕೊಟ್ಟನ್ ಸುಮ್ಕಿರವ ಪುಣ್ಯಕ್ಕಿತಿ. ನಿನ್ ಋಣ ಏನಂತ ತಿನ್ಕೋಬೈಕಿಲ್ಲ, ಕೊಟ್ಟನ್ ಸುಮ್ಕಿರು. ಕಳವ, ತಪ್ಪು ತಿಳ್ಕೊಬೇಡ ಕಣ್ ಕಳವ, ಅದು ನನ್ನ ದುಡ್ಡಲ್ಲ, ಸಂಘದವ್ರ ದುಡ್ಡು. ಅವ್ರು ಏನಾರ ಅನ್ಕೋತಾರೆ. ಏನ್ ಅನ್ಕೊಂಡರು ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ. ಅಲ್ಲ, ಯಾವ ಸಾಲದ್ದು ಅಲ್ಲ ಏನು ಅಲ್ಲ ಅಂತ ನನಗೂ ಚೆನ್ನಾಗಿ ಗೊತ್ತು. ಆಯ್ತು ಇರವ ಪುಣ್ಯಕ್ಕಿತಿ, ಯಾರು ತವರೇ ಯಾರ ಮನೆನಾರೇ ಹೋಗಿ ಕೆಲಸ ಮಾಡ್ತಾನೆ, ನೀನು ದುಡ್ಡು ತಂದು ಕೊಟ್ಟನು ಸುಮ್ಕಿರು. ಅಲ್ಲ, ನಮ್ಮ ಅವ್ವನಂಗೆ ನಮ್ಮ ಅವ್ವನಂಗೆ ಅಂತಿದ್ದಿ, ಅವನಿಗೆ ಏನು ಒಂದು 15,000 ರೂಪಾಯಿ ಬೆಲೆ ಬಳಕಿಲ್ವಾ? ಹಿಂಗೆ ಆಡ್ತೀಯಲ್ಲ, ಏನೋ ಒಬ್ಳೆ ಉಂಟಿದ್ನ ನಾನೇನೋ ಮನೆಗೆ ಬಂದವ್ರೆ ಅಚ್ಚುಕಟ್ಟಾಗ ಉಂಡ್ಲಿ ಅವನು ಮಗಳು ಅಂದ್ಬಿಟ್ಟು ತಂದು ಕೊಟ್ರೆ ನೀನು ಹಿಂಗೆ ಅಂತೀಯಲ್ಲ. ಏನಾರ ಅಲ್ಲಿ ಇವತ್ತಿನ ಕಾಲದಲ್ಲಿ ದಾನ ಧರ್ಮ ಅಂತ ಮಾಡಕ್ ಹೋಗ್ಬಾರ್ದು ನಾವು. ಏನಿದು ಹಿಂಗೆ ಎದ್ದಂಗೆ ಏನೋ ನನ್ನ ಎದೆ ಮೇಲೆ ಹಾಕೊಂಡೋಗಿ ನನ್ನ ಬದಿ ಮೇಲೆ ಹಾಕೊಂಡೋಗಿನಿ ಅಂತ ಅನ್ಕೊಬಿಟ್ಟಿದ್ಯಾ? ಎಲ್ಲ ನಿನ್ನ ಮೇಲೆ ಸಾಲ ಅಂತ ತಗೊಳ್ಳಿಲ್ವಾ? ಅಯ್ಯೋ, ಏನೋ ಉಂಡು ತಿನ್ಲಿ ಪಾಪ, ನನ್ನ ಮಗ್ಳಂಗಲ್ವಾ, ಅವ್ರು ಅವನು ಇಲ್ಲ ರಪ್ನೂ ಇಲ್ಲ ಅಂದ್ಬಿಟ್ಟು ನಾನು ತಕೊಂಡೆ. ಈಗ ನಿನ್ ದುಡ್ಡ ಕೊಡಕ್ಕಿಲ್ಲ ಅಂತ ಇದ್ದಾನೆ, ಕೊಡ್ತೀನಿ ಸುಮ್ಕಿರು. ಏನ್ ಹಿಂಗ್ ಅಡಿಯ ನೀನು? ಏನ್ ಯಾರುವೇ ಕೊಡ್ಬಾರ್ ಕಾಸು ಕೊಟ್ಬಿಟ್ಟಿದ್ಯಾ? ಕಳವ, ಹಂಗಲ್ಲ ಕಣ್ ಕಳವ, ಅರ್ಥ ಮಾಡ್ಕೊ ಕಳವ, ಅದು ನನ್ ದುಡ್ಡಲ್ಲ. ಓಹೋ, ನಿನ್ಗೆ ಅಲ್ಲಿ ಮಡಿಕಳ ಜಾಗಿಲ್ಲ ಅಂತ ಕೊಟ್ಟಿದ್ರೆ ಬುಡವ. ಈಗ ಏನೀಗ ನೋಡು, ನಾನು ಎಕಡೆ ತಗೊಂಡು ನಾನೇ ಹೊಡ್ಕೋಬೇಕು. ಏನು ತಂದಿದ್ರೆ ನಾನು ತಿಂದಿ ತಂದಿರೋ ಸಾಮಾನ ನಿಮಗೆ ತಂದಿರೋದು, ಮಾಡ್ಕೊ ಉಣ್ಲಿ ಅಚ್ಚುಕಟ್ಟಾಗಿ ಅಂದ್ಬಿಟ್ಟು. ಈಗೇನು ಬಿಡು, ಕೊಡ್ತೀನಿ. ಒಬ್ಬರ ಮನೆ ಕಸ ಹಾಕದಲ್ಲಿ ನಿನ್ ದುಡ್ಡನ್ನು ನಿನ್ ಋಣ ತಿನ್ನಕ್ಕಿಲ್ಲ ನಾನು, ಬಿಸಾಕ್ತೀನಿ, ಗೋತಾರೊತ್ತಿಗೆ ಬಿಸಾಕ್ತೀನಿ, ಎತ್ಕೊ ಹೋಯ್ತೇರಿವಂತೆ. ಹಂಗೆ ಇದ್ರುವೆ ಕಂಡರು ಉಂಡಲ್ ನಾವಿಲ್ಲ ಅಂತೂ ಬೇಡಕನವ ಬೇಡ. ನಾನು ನಿಜಕ್ಕೂ ನೀನು ಹಿಂಗಂತಿ ಅಂತ ಗೊತ್ತಿದ್ರೆ ನಾನು ತಗತಿದ್ನ ನಾನು? ಅಯ್ಯ ಬೇಡ, ನನಗೇನು ಉಪಯೋಗಕಾಯಿ ಸುಯ್ಯವ ಅಂತ ನಾನು. ಅಲ್ಲ, ನಾನು ಹೇಳೋದು ನೋಡು, ಅಲ್ಲ ಏನೋ ಓಲಿ ಪಾಪ ಅನ್ಕೊಂಡು ನಾನು ಇರ್ಸ್ಕೊಂಡಿದ್ಕೆ ಇವತ್ತು ನನಗೆ ಹಿಂಗೆ ಅಂತ ಇದೆಯಲ್ಲ. ಮನ್ಸೂನ್ಗೆ ಮುನ್ಸತ್ವಕ್ಕಿಂತ ದುಡ್ಡೇ ಹೆಚ್ಚಾಗೋಯ್ತಾ? ನಾನು ಒಬ್ಬಳೇ ತಿನ್ಕೊಳತ್ತನ್ನ ಏನು ಮಾತಾಡ್ತಾ ಇದ್ದೀನಿ ನೀನು? ಕೊಡ್ತೀನಿ ಹೋಗವೆ, ಕೊಡ್ತೀನಿ ಹೋಗು. ನಂದೇ ಹೊರ ಸಿಕ್ಕಿಲ್ಲ, ನಾನು ಇನ್ನೊಬ್ರ ಕೈಲಿ ಹಂಗೆ ಹಿಂಗೆ ಅಂತ ಅನ್ಸ್ಕೊಳಕ್ ನಾನು ರೆಡಿ ಇಲ್ಲ. ನಿನ್ಗೇನು ನಿನ್ ದುಡ್ಡು ಬೇಕು ತಾನೆ? ನಾಳೆ ವಾತಾವರಣ ಬಿಸಾಕ್ತೀನಿ, ಎತ್ಕೊ ಹೋಯ್ತಾರು. ಅಯ್ಯೋ ಕಾಳವ, ನಾನು ಏನನ್ನವ, ನಾನು ಏನಂದೆ? ಆಯ್ತು ಬಿಡವ, ಈಗ ನೀನು ಕೊಡ್ದರ್ ಸಿಕ್ಕಿಲ್ಲ ಬಿಡವ, ಸಿಕ್ಕಿಲ್ಲ, ಬೇಡ ಬಿಡು. ಅಯ್ಯೋ ಕಮ್ಲಿ, ಬೇಡ ಬಿಡವ, ಪಾಪ ನಿನಗೆ ಯಾಕೆ ತೊಂದರೆ? ನಾಳೆ ಕೋತ್ಲಂತ ಇಸ್ಕೊಟ್ಬಿಡ್ತೀನಿ ಪಟೇಲಪ್ಪಂಗೆ ಹೇಳ್ಬಿಟ್ಟು ತಕ ಹೋಯ್ತಾರು. ಅವ ಬುಡವ ಆಯ್ತು, ಕೊಡ್ದರ್ ಸಿಕ್ಕಿಲ್ಲ. ಈಗ ನಾನು ಏನಾದ್ರು ಕೇಳೋದ್ನ? ಹೋಗು ಅಂತ ಮಾತ್ರ ಹೇಳ್ಬೇಡ ಕಣವ. ಬೇಡ ಅಂತ ಅನ್ನಲ್ ಮಗ ನಾನು, ಬೇಡ ಅನ್ನಿಲ್ವಾ? ಇರು ಅಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕೊಂಡು ಅಂತ ಹೇಳ್ದೆ ತಾನೆ. ನೀನೇ ಅಪ್ಪ ಸಣ್ಣದಾಗ್ಲೇಕಾಗ್ತೀಯ. ಇವತ್ತು ನಮ್ಮ ಜೊತೆಲಿ ಹುಡ್ತೋರೇ ಆಯ್ಕಿಲ್ಲ, ನಮ್ಮ ಅತ್ತಂಗೇರೇ ಆಯ್ಕಿಲ್ಲ, ನಮ್ಮ ಅವ್ವ ಅಪ್ಪನೇ ಆಯ್ಕಿಲ್ಲ ಅಂತದ್ರಲ್ಲಿ ನಾನು ಯಾಕೆ ನೀನು ಇಸ್ಕೊಂಡೆ? ಅಯ್ಯೋ ಏನೋ ದಾರಿ ತಪ್ಪು ಬಂದವಳೆ, ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ ನಿಮ್ಮ ಊರ್ಸೇ. ನನ್ನ ಕಾಮಾಕ್ಷಿ ಫೋನ್ ಮಾಡಿ ಕೇಳಿಲ್ವಾ? ನನ್ನ ಮಗಳು ಎಲ್ಲನೂ ವಿವರಣೆ ಹೇಳೋಳೆ, ಊರು ತುಂಬ ಸಾಲ ಮಾಡ್ಬಿಟ್ಟು ಕದ್ದು ಬಂದಿದ್ದೀಯ ಅಂತಲ್ಲ, ಏನು ನಮ್ಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಹೇಳು, ಎಲ್ಲ ಗೊತ್ತು ನಮಗೆ. ಯಾಕೆ ಸುಮ್ಮನೆ ಮಾತಾಡೋದು ಅಂದ್ಬಿಟ್ಟು ನಾನು ಸುಮ್ಮನಿರೋದು. ಅವ್ವ ಕಳವ, ಆ ವಿಷಯ ನಿನ್ಗೆ ಹೆಂಗೆ ಗೊತ್ತಾಯ್ತು? ನನ್ನ ಮಗಳಿಗೆ ಫೋನ್ ಮಾಡಿ ಕೇಳ್ದೆ ಕಾಮಾಕ್ಷಿಗೆ. ನೀನು ಯಾವಾಗ ನಿನ್ನ ಮಗಳು ಕರ್ಕೊಂಡು ಬಂದು ಆಗ ನನ್ಗೆ ಅನುಮಾನ ಬತ್ತು, ಏನೋ ನಡೆದ್ಬಾರ್ದು ನಡ್ದದೆ, ಅದಕ್ಕೆ ಮನೆಗಂಟು ಹುಡುಕ ಬಂದವಳೆ ಅಂದ್ಬಿಟ್ಟು. ಓ, ನನ್ನ ದಡ್ಡಿ ಅನ್ಕೊಬಿಟ್ಟಿದೀಯಾ? ನಿನ್ನಂತಾರು ಎಷ್ಟು ಜನ ನೋಡಿದ ನಾನು. ಅವೆಲ್ಲ ಆಟಗಳು ನಂತ ನೋಡಿಕಿಲ್ಲ ಕಣವ, ಹುಷಾರು. ಇಂಥವೆಲ್ಲ ಎಷ್ಟು ನೋಡಿದ ನಾನು, ನನಗೆ ಕಲ್ಸಕ್ ಬತ್ತೀಯಲ್ಲ ನೀನು. ಅಲ್ಲ, ಒಂದು ಮಾತು ಹೇಳ್ದೆ, ಈ ಥರ ಈ ಥರ ಆಗದೆ ಹಿಂಗೆ ಊರು ತುಂಬ ಸಾಲ ಮಾಡ್ಕೊಂಡು ಎಲ್ಲ ಉಗ್ದು ಓಡ್ಸವ್ರೆ, ಸಾಲ ಕೇಳಕ್ ಬರ್ತಾರೆ ಅಂದ್ಬಿಟ್ಟು ಕದ್ದು ಉತ್ಕೊಂಡಿನಿ ಅಂತ ಒಂದು ಮಾತು ಹೇಳ್ಬ ನೀನು? ಒಂದು ಮಾತು ಹೇಳಿವವ ನೀನು? ಓ, ನೀನು ಸುಮಾರು ಸುಳ್ಳು ಕಲ್ತಿದ್ದೀಯೇ, ನನಗೇನು ಗೊತ್ತಾಗಕ್ಕಿಲ್ಲ ಅನ್ಕೊಬಿಟ್ಟಿದೀಯಾ? ಈಗ ನಾನು ಹೇಳೋದು, ನೀವೆಲ್ಲರೂ ಒಂದು ಬಾಡಿಗೆ ಮನೆ ಮಾಡ್ಕೊಂಡು ಇರ್ತೀವಿ ಅಂದರೂ ನಿಮಗೆ ದುಡ್ಡು ಖರ್ಚಾಯ್ತಿತ್ತಿಲ್ವಾ? ಹಾಂ, ಈಗ ಅಡ್ವಾನ್ಸ್ಗೆ 50,000 1 ಲಕ್ಷ ದುಡ್ಡಾಗೋದು. ಬಾಡಿಗೆ ತಿಂಗಳ ಎಷ್ಟೆಷ್ಟು ಕಟ್ಟಬೇಕಾಗಿತ್ತು ಲೆಕ್ಕ ಹಾಕು. ಹಾಂ, ಕಮ್ಮಿ ಅಂದ್ರೆ 5,000 6,000 ರೂಪಾಯಿ ಕಟ್ಟಬೇಕಾಗಿತ್ತು. ಹಾಂ, ಆಮೇಲೆ ಅಷ್ಟಕ್ಕೆ ಮುಗ್ದೋಗದ. ದಿನಸಿ ಸಾಮಾನು ತಗೊಬೇಡ್ದ? ಖಾರ ದುಡಿ ಏನು, ಉಪ್ಪೇನು, ಈರುಳ್ಳೇನು, ಬೆಳ್ಳುಳ್ಳೇನು? ನೀನು ಬರೀ ಅಷ್ಟು ಸಾಮಾನು ತಗೊಂಡಿದ್ಕೆ ನೀನು ಮಕ ಹೆಂಗೆ ಮಾಡ್ಕೊಂಡು ಕುಂತ್ಕತಿಯಲ್ಲ ನೀನು. ಹಿಂಗಾದ್ರೆ ಹೆಂಗೆ ಹೆಂಗವ? ಈಗ ಬೇರೆ ಮನೆಗೆ ಹೋಗಿ ನೀನು ಎಲ್ಲ ಬಾಡಿಗೆಗೆ ಇತ್ಕೊಂಡ್ರು ನಿನಗೆ ಪುಕ್ಸಟ್ಟೆ ಕೊಟ್ಟಾರ? ಅಡ್ವಾನ್ಸ್ ಕೊಡ್ನೇಬೇಕು, ಬಾಡಿಗೆ ಕೊಡ್ನೇಬೇಕು ತಾನೆ? ಹಂಗಂತ ಅನ್ಕೊ ನೀನು. ಹಂಗೆ ಅನ್ಕೊಳಕ್ಕಾಯ್ಕಿಲ್ಲ ಅಲ್ವಾ? ಓ, ಬಿಟ್ಟಿಯಾಗಿ ಬಿದ್ದವಳೆ ಕಾಳಮ್ಮ ತಂದಾಕ್ತಾಳೆ ಅನ್ಕೊಬಿಟ್ಟವ. ನನಗೂ ಶಕ್ತಿ ಇಲ್ಲ. ಬಿಡು, ಆಯಿತು. ನನಗೆ ಇಷ್ಟೆಲ್ಲ ಮಾತು ಕೇಳಿದ್ಮೇಲೆ ನನಗೆ ಯಾಕೋ ಮನ್ಸು ಒಪ್ತಾ ಇಲ್ಲವ. ಕಮಲಿ, ನೀನು ಬೇಜಾರು ಮಾಡ್ಕೊಬೇಡ. ನಾನು ನಾಳೆಗೆ ಪಟೇಲಪ್ಪನಿಗೆ ಹೇಳ್ಬಿಟ್ಟು ಸೊತ್ಕೆಯ ನಿನ್ನ ದುಡ್ಡು ಎಷ್ಟಿರೋದು ಅದನ್ನ ಕೊಟ್ಬಿಡ್ತೀನಿ ಕಣವ. ತೂ, ನನಗೆ ಆಸೆ ಮಾಡೋ ಹೆಂಗ್ಸಲ್ಲ ನಾನು. ಇವಮ್ಮ ಏನಪ್ಪ ಹಿಂಗೆ ಆಸೆ ಮಾಡ್ತಾಳೆ ಅಂತ ನಿನ್ನ ಮನ್ಸಲ್ಲಿ ಇರ್ಬೋದು, ಆದ್ರೆ ನಾನು ನನ್ನ ಕಂಡೋರ್ಗೆ ಪ್ಲೇಸ್ ಹೊತ್ಗೂ ನಾನು ಆಸೆ ಮಾಡೋಕ್ಕಿಲ್ಲ. ಹಿಂಗಂತಳಾದ್ರೂ ಸಿಕ್ಕಿಲ್ಲ ನನಗಾದ್ರೂ ಸವಾಸ ಬೇಡ. ಯಾಕೆ ನಮ್ಮ ಕಾಸೆ ನಮಗಿನ ನಿನ್ನ ಕಾಸು ಯಾಕವ? ನಾಳೆಗೆ ಜೋಡಿಸಿ 6 ಗಂಟೆಗೆ ನಿನ್ನ ಮುಂದ್ಗಡೆಗೆ ತಂದು ಮಾಡ್ತೀನಿ, ತಗೊಂಡು ಹೋಯ್ತಾರವ ಹೋಯ್ತಾರು. ಎಲ್ಲಾರು ಬಾಡಿಗೆ ಮನೆಯೋ ಬಂಕು ಮನೆಯೋ ಮಾಡ್ಕೊಂಡು ಇರೋಗು. ನಾನೇನೋ ಓಲಿ ವಿಷಯ ತಿಳಿದ್ಮೇಲೆ ಇರಲಿ ಬಿಡು. ಅಯ್ಯೋ, ಇನ್ನಂತ ಬಾಡಿಗೆ ಕಟ್ಕೊತಿತ್ತಿಲ್ವಾ, ಅಷ್ಟೋ ಇಷ್ಟೋ ಸಾಮಾನ್ಗೆ ಮತ್ತೆ ತರ್ಸ್ಕೊಡ್ತಾಳೆ. ಯಾಕೆ ಕಾಲ ಕಳ್ಕೊಂಡು ಓಲಿ ಅತ್ತಾಗೆ ನಮ್ಮ ಮಕ್ಳಂಗಲ್ವ ಅಂತ ನಾನು ಹಂಗಂದ್ರೆ ನೋಡ್ದ ನನ್ನೇ ಯಾವ ಥರ ನೋಡ್ತಿದ್ದಿ ಕೇವಲವಾಗಿ ಅಂತ. ಪರವಾಗಿಲ್ಲ, ನೀನು ಸುಮಾರಾಗಿ ಇಷ್ಟೆಲ್ಲ ಆದ್ಮೇಲೆ ಯಾಕೆ ಬೆಳಿಗ್ಗೆ ಕೊಡ್ತೀನಿ ಕಾಸ ತಗೊಂಡು ಹೋಗವ. ಅದು ಯಾಕೆ ಬೇಕು ಪಾಪ, ನಿನಗೆ ಹೊಟ್ಟೆ ಉರಿತದೆ. ಹೋಗು, ಬಾಡಿಗೆ ಗಿಡಿಗೆ ಮನೆಗೆ ಸೇರ್ಕೊಂಡು ಅಡ್ವಾನ್ಸು ಪಡ್ವಾನ್ಸು ಕೊಟ್ಕೊಂಡು ತಿಂಗ್ಳಿಗೆ ಬಾಡಿಗೆ ಕಟ್ಕೊಂಡು ಹೋಗಿ ಜೀವನ ಮಾಡ್ಕೊಂಡು ಹೋಗಿ. ನಾವೇನು ಬೇಡನೇ ಕೇಳ್ಕಣವ. ಅಯ್ಯೋ, ನಾನು ಎಷ್ಟು ದಾನ ಧರ್ಮ ಮಾಡಿದಾನೋ, ಎಷ್ಟು ಒಳ್ಳೇದು ಮಾಡಿದಾನೋ ನೋಡು. ನನಗೆ ಹಿಂಗೆಲ್ಲ ನೀನು ಬಾಯಿ ಬಿಟ್ಟು ಕಾಸು ಕೇಳ್ತಿದೀಯಲ್ಲ. ಬಂದ ತಕ್ಷಣ ಹೇಳ್ದೆ ನೀನು, ಓ ನಮ್ಮ ಅವನಾಗೆ ಕಣವ ನೀನು, ನೀನು ನೋಡಿದ್ರೆ ನಮ್ಮ ಅವ್ನು ನೋಡ್ದಂಗಾಯ್ತು ಅಂತ. ನಾನು ನಿಜಕ್ಕೂ ನಿಜ ಹೇಳ್ತಾವಳೆ ಅನ್ಕೊಬಿಟ್ಟಿದೆ. ಈಗ ಗೊತ್ತಾಯ್ತದೆ ಕಟ್ ಕತೆ ಕಟ್ತೆ ಅಂತ. ಅಯ್ಯೋ ದೇವ್ರೇ, ಇವತ್ತಿನ ಪ್ರಪಂಚದಲ್ಲಿ ಜನಗಳು ನಂಬೋದು ಭಾಳ ಕಷ್ಟ ಕಣವತ್ತಾಗೆ, ನಂಬೇಡ್ದು. ನಿಜಕ್ಕೂ ಮನ್ಸಿಗೆ ಭಾಳ ನೋವಾಗೋಯ್ತು ನನಗೆ. ಅಲ್ಲ, ನನಗೆ ಆ ಕಾಸಿಗೆ ಬೆಲೆ ಬಾಳಕಿವ ನಾನು. ಎಷ್ಟು ಆಸೆ ಮಾಡಿದೆ ನಾನು. ಅಯ್ಯೋ, ನನ್ನ ಮಗಳೇ ಬವ್ವ ಅಂದ್ಕೊಂಡು ನಿನ್ನೂ ಆಸೆ ಮಾಡಿದೆ, ಚಿನ್ನೂ ಆಸೆ ಮಾಡಿದೆ. ಅಷ್ಟು ಮಾಡಿದ್ರು ಎಲ್ಲರೂ ಇಷ್ಟು ಪ್ರೀತಿಯಿಂದ ಮಾತಾಡ್ಸೋರು, ನಮ್ಮನ್ನ ಅರ್ಥ ಮಾಡ್ಕೊಳ್ತಾರೆ. ನೀನು ಕಾಸ ಕೇಳ್ತೀಯ ನೋಡಿ, ಎಷ್ಟು ಮಟ್ಟ ಕೇಳ್ತೀಯ. ಹಾಗೆ ಪುಕ್ಸಟೆ ಅಂತ ನೋಡ್ಕಕ್ಕದ ಎಲ್ತಾರವ ನಾವು ಕೊಳ್ಳೆ ಹೊಡೆಯಕ್ಕದ? ಯಾವ ಸವಾಸು ಬಿಡವ, ನಿಮ್ಮ ಸವಾಸಕ್ಕೆ ಬೆಂಕಿ ಕಾ.
ಬೆಳಿಗ್ಗೆಗೆ ಪಟೇಲಪ್ಪನ ಇಸ್ಕೊಡ್ತೀನಿ, ಈಗಲೇ ಹೋಗಿ ಹೇಳ್ಬಿಟ್ಟು ಬರ್ತೀನಿ. ಇಷ್ಟು ಕಾಸು ಬೇಕು ಕಣ್ ಬುದ್ಧಿ ಅಂದರೆ ಈ ಕ್ಷಣ ಅಂದ್ರೆ ಈಗಲೇ 50,000 ಉಡ್ಸ್ತೀನಿ ಗೊತ್ತಾ? ಪಟೇಲಪ್ಪ ಕೊಡ್ತಾರೆ ನನಗೆ, ಇಲ್ಲ ಅನ್ನಕ್ಕಿಲ್ಲ. ಹೋಗ್ಬಿಟ್ಟು ಇಸ್ಕೊಂಡು ತಗೊಬಂದು ನಿನ್ನ ಮಕ್ಕಳ ಮೇಲೆ ಬಿಸಾಕ್ತೀನಿ, ಗಂಟು ಮುಟ್ಟೆ ಕಟ್ಕೊಂಡು ಹೋಗವ. ಸುಮ್ಮನೆ ಯಾಕೆ ಜಾಸ್ತಿ ಮಾತು? ಬೇಡ ಬೇಡ ಬೇಡ, ನಿಮ್ಮ ಸವಾಸಗಳೇ ಬೇಡ. ನಾನೇನೋ ಓಲಿ ಅಂತ ಅಂತಿದ್ದೆ, ಇಷ್ಟೆಲ್ಲ ಮಿಕ್ ಮಿರೋದ್ಮೇಲೆ ನಿಮ್ಮ ಸವಾಸ ಯಾಕೆ? ಹ್ಞೂ ಅವ್ವ ಅವ್ವ, ನಿಜಕ್ಕೂ ನನಗೆ ಈ ವಿಷಯ ಎಲ್ಲ ಗೊತ್ತಾಗದೆ ಅಂತ ಗೊತ್ತಿತ್ತಿಲ್ಲ ಕಣವ. ಅವ್ವ ಆಯಿತು ಕಣವ, ನಿಂದ ಅಮ್ಮ ಕಣವ, ಕಳಿಸ್ಬೇಡ. ಮತ್ತೆ ನೋಡು, ನಾನು ಹೇಳ್ತೀನಿ ಕಂಬ್ಲಿ, ಬೆಳಗ್ಬೇಕು, ತೊಳಿಬೇಕು, ಬಟ್ಟೆ ಹಾಕಬೇಕು, ಮನೆ ಸಿಟ್ಬೇಕು, 12 20 ಮಾಡಿದ್ರೆ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರು, ಬೇಡ ಅನ್ನಕ್ಕಿಲ್ಲ, ಸರಿಯಾ? ಆಮೇಲೆ ಆದಷ್ಟ ನನ್ನ ಬಾ, ಪಟೇಲಪ್ಪನ ಮನೆ ಕೆಲಸ ಕರ್ಕೊ ಹೋಯ್ತೀನಿ. ಕೂಲಿ ನಾನೇ ಮಾಡ್ಕೊಂಡು ನಿಮ್ಮದೆಗೆ ದುಡ್ಡು ನಾನು ಇಸ್ಕೊತೀನಿ. ಇರೋದಿದ್ರೆ ಇರವ, ಇಲ್ವಾ ಹೋಯ್ತೇರಿ ಅಷ್ಟೇ. ನೀನು ಮಗಳು ಬರೋದು ಬೇಡ, ನೀನು ಬಾ ಸಾಕು. ಅಲಕನ್ ಕಳವ, ನಾನು ಕೂಲಿ ಕೆಲ್ಸಕ್ಕೆ ಇದೇನವ ಹಿಂಗಂತೀಯೇ? ಓ ಕುತ್ಕೊಂಡು ಹಂಗೆ ಮುಂದಕ್ಕೆ ಬಂದದ, ಇದೊಳ್ಳೆ ಸರಿ ಆಯ್ತಪ್ಪ ನಿಂದು. ಸರಿ ಬೇಡ ಬಿಡು, ಹೋಗೋದಿರು ಹೋಗು ತಾಡು. ಇಲ್ಲಿಗೆ ಬರ್ತಾರೆ ಕತೆ, ಸಂಘ ಧರ್ಮಸ್ಥಳ ಸಂಘದವರು ಇಲ್ಲಿಗೆ ಕಟ್ಟಿಸ್ಕೊಳಕ್ ಬರ್ತಾರೆ, ಅವ್ರನ್ನ ಕರೆದಿ ತೋರ್ತೀನಿ ಸುಮ್ಕಿರು, ಅವ್ರ ಮುಖಾಂತರನೇ ಹೋಗುವೆ. ಅವ್ರೇನು ಮಾಡಕ್ಕವ, ನಾನು ಹಿಡ್ಕೊಡಕ್ ನಿಂತಿದ್ಯವ ನೀನು ಕಳವ? ಬೇಡ ಕಣವ, ನಿಂದ ಅಮ್ಮ ಹೆಂಗೆ ಎಲ್ಲ ಮಾಡಬೇಡ, ಮತ್ ಮಾಡ್ಕೊಂಡು ಹೋಗು ಬಂಗ್ವ, ಮಾಡಕ್ಕಾಕಿಲ್ವಾ ನೋಡವ, ನಿನ್ನ ಅನುಕೂಲ ಹುಡುಗ, ನಂದೇನು ಇದಿಲ್ಲ ನೋಡು, ನೀನು ಇರ್ನೇಬೇಕು ಅನ್ನೋದೇನು ಕಾನೂನಿಲ್ಲ, ನಿನ್ನ ಇಷ್ಟ ಕಣವ, ನಿನ್ನ ಇಷ್ಟ. ಹ್ಞೂ ಸರಿ ಆಯ್ತು ಕಣವ, ನೀವು ಹೆಂಗೆ ಹೇಳ್ತೀಯ ಹಂಗೆ ಕೇಳ್ಕೊಂಡು ಇರ್ತೀನಿ. ಅವ ಈಗ ಸದ್ಯ ಕಳಿಸ್ಬೇಡ ಕಣವ, ಭಾಳ ಕಷ್ಟ ನೀವು. ಆಯಿತು, ನಾನು ಅದಕ್ಕೆ ತಾನೇ ನನ್ನ ಮಗಳು ನಂಗಿದೆಯೇ ತಗೆ ನೋಡ್ಕೊಳ್ಳೋದು ಅಚ್ಚುಕಟ್ಟಾಗೆ ಅಂತ ನಾನು ಆಸೆಗಿದ್ದು, ನೀನೇ ಉಳ್ಸ್ಕೊಳಕ್ಕೆ ಹೇಗೈತೆ ಇಲ್ಲ ನಾನೇ ಮಾಡಾನೆ. ಸರಿ ಕಣವ ಆಯಿತು, ಇನ್ಮೇಲೆ ಚೆನ್ನಾಗಿರ್ತೀನಿ. ಹಾಂ ಹಂಗಿರೋದು ಕಲಿ, ಕೂತ್ಕೋಬೇಡ, ತಟ ತಟ ತಟ್ಟನೆ ಕೆಲಸ ಮಾಡಬೇಕು, ಬೆಳಗ್ಬೇಕು, ತೊಳಿಬೇಕು, ತಟ ತಟ್ಟನೆ. ನಿಮ್ಮನೆ ಬಂಗ ಹೆಂಗೆ ಮಾಡ್ತೀರೋ ಹಂಗೆ ಮಾಡಬೇಕು, ಹಂಗೆ ಮಾಡ್ಕೊಂಡು ಹೋಗು. ಅವ್ಳು ಮೀನಾಕ್ಷಿ ಕುತ್ಕೊಂಡ್ರೆ ಹೇಳಕ್ಕಾಕಿಲ್ಲ, ಎದುರು ಕುತ್ಕೊಳಕ್ಕಾಕಿಲ್ಲ, ಹುಷಾರಿಲ್ಲ ಅವಳಿಗೆ. ಅವ್ಳ ಕೈಲಿ ಏನು ಮಾಡಿಸ್ಬೇಡಿ, ಅವನು ಮಗಳು ಸರ್ಕ ಮಾಡ್ಕೊಳ್ಳಿ ಬಂಗ್ವ. ಹ್ಞೂ ಸರಿ ಅವ್ವ ಆಯಿತು. ಕಾಸಂತೆ ಕಾಸು ನೋಡು, ಧರ್ಮಕ್ಕೆ ಕಾಲ ಇದ್ದದು. ನಾನೇನೋ ಓಲಿ ಅಂತ ಕರ್ಕ ಬಂದಿರ್ಸ್ಕೊಂಡ್ರೆ ಎಷ್ಟು ಮಟ್ಟಿಗೆ ಹೇಳ್ತಾಳೆ ನೋಡು, ಕಾಸು ಬೇಕಂತೆ ಕಾಸು ಎಲ್ತಾರ ಕಡೆ ಕಾಸ ಇವಳಿಗೆ. ಇವಳು ಬಾಯಲ್ಲಿ ಇಟ್ಟಾಕ ಅಲ್ಲ, ಇದ್ದಿದ್ದು ಬದಿದ್ ಕಾಸನ್ನ ಕಿತ್ಕೊಬಿಟ್ಲು. ಈಗ ನೋಡಿ ಹಿಂಗೆ ಆಡ್ತಾಳಲ್ಲ, ಕೈಲಿ ನೋಡ್ರಿ 1 ರೂಪಾಯಿ ಕಾಸಿಲ್ಲ. ಎಲ್ಲಿ ಬಾಡಿಗೆ ಮನೆಗೆ ಹೊರ್ತಾನೆ, ಅಡ್ವಾನ್ಸ್ಗೆ 30,000 40,000ನಾರು ಕೊಡ್ನೇಬೇಕು. ಹೆಂಗೆ ಮಾಡೋದು ಈಗ? ಏನು ಮಾಡೋಕ್ಕಾಗಿಲ್ಲ, ಅವಳು ಹೇಳ್ದಂಗೆ ಕೇಳ್ಕೊಂಡು ಇದ್ಬಿಡೋದತ್ತಾಗೆ. ಓಸಿ ದಿವಸ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.